ಚಿತ್ತ ಮಹಾಮಳೆಗೆ ಭೀಮಾ ತೀರದ ಗ್ರಾಮ ತತ್ತರಿಸಿ ಹೋಗಿದೆ. ಕಳೆದ 15 ದಿನಗಳಿಂದ ಇಡೀ ಗ್ರಾಮವೇ ಜಲಾವೃತವಾಗಿದೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಮಿರಗಿ ಗ್ರಾಮ ಇದೀಗ ಮಳೆಯಿಂದ ತತ್ತರಿಸಿ ಹೋಗಿದೆ, ಮುಳುಗಿದೆ. ಕಳೆದ 15 ದಿನಗಳಿಂದ ಇಡೀ ಗ್ರಾಮಕ್ಕೆ ಗ್ರಾಮವೇ ಜಲಾವೃತ ಆಗಿದೆ. ಕ್ಷಣ ಕ್ಷಣಕ್ಕೂ ಅಧಿಕ ಆಗ್ತಾ ಇದೆ ಭೀಮಾ ನದಿಯ ನೀರು. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಮಿರಗಿ ಗ್ರಾಮ ಅಂತೂ ಕಳೆದ 15 ದಿನಗಳಿಂದ ಅಲ್ಲಿನ ಜನ ತೀವ್ರ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಭೀಮಾ ನದಿಯ ನೀರು ಕ್ಷಣ ಕ್ಷಣಕ್ಕೂ ಏರಿಕೆಯಾಗ್ತಾ ಇದೆ. ಭೀಮಾ ನದಿ ಪಾತ್ರದ ಮೊದಲ ಗ್ರಾಮವೇ ಮಿರಗಿ, ಅದು ತತ್ತರಿಸಿದೆ. ಈಗ ಆತಂಕದಲ್ಲಿದ್ದಾರೆ ಜನ. ಕಾಳಜಿ ಕೇಂದ್ರಕ್ಕೆ ಭೀಮಾ ನದಿ ಪಾತ್ರದ ಜನರಿದಾರನ್ನ ಕರ್ಕೊಂಡು ಹೋಗಲಾಗಿದೆ, ಶಿಫ್ಟ್ ಮಾಡಲಾಗ್ತಾ ಇದೆ. ಹೊಲಗಳು ಜಲಾವೃತವಾಗಿರುವ ಕಾರಣ ಈಗ ಬೆಳೆದಂತಹ ಬೆಳೆಯೂ ಇಲ್ಲ, ಪರಿಹಾರವೂ ಇಲ್ಲ ಅಂತ ಹೇಳಿದ್ದಾರೆ ಗ್ರಾಮಸ್ಥರು. ಸದ್ಯ ವಿಜಯಪುರದಲ್ಲಿ ಮಳೆ ಇಲ್ಲ, ಆದ್ರೆ ಮಹಾರಾಷ್ಟ್ರದ ನೀರು ಹರಿದು ಬರ್ತಾ ಇದೆ. ಇದರ ಬಗ್ಗೆ ನಮ್ಮ ರಿಪೋರ್ಟರ್ ಗುರುರಾಜ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಕರ್ನಾಟಕದ ಗಡಿ ಭಾಗದಲ್ಲಿ ಭೀಮಾ ನದಿಯಲ್ಲಿ ಪ್ರವಾಹ ಉಂಟಾಗಿರೋ ಕಾರಣ ಹಲವು ಗ್ರಾಮಸ್ಥರು ಜಲಾವೃತವಾಗುವಂತಹ ಪರಿಸ್ಥಿತಿಯನ್ನು ಎದುರಿಸ್ತಾರೆ. ಜೊತೆಗೆ ಮನೆ ಬಿಡುವಂತಹ ಪರಿಸ್ಥಿತಿ ಇರುವಂಥದ್ದು. ನಾನೀಗ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಿರ್ಗಿ ಗ್ರಾಮದಲ್ಲಿದ್ದೀನಿ. ಈಗ ಕಳೆದ 15 ದಿನದಿಂದ ಈ ಗ್ರಾಮ ಪ್ರವಾಹಕ್ಕೆ ಸಿಲುಕಿ ಒದ್ದಾಡುವಂತಹ ಪರಿಸ್ಥಿತಿ ಇರುವಂಥದ್ದು. ಈಗ ಗ್ರಾಮದಲ್ಲಿನ ಅಂಗಡಿಗಳಿವೆ, ಇವು ಕಳೆದ 15 ದಿನಗಳಿಂದ ಬಂದಿರುವಂಥದ್ದು. ಇದರಲ್ಲಿ ಹೋಟೆಲ್ಗಳಿವೆ, ಕಿರಾಣಿ ಅಂಗಡಿ ಇವೆ, ಜನರಲ್ ಸ್ಟೋರ್ಸ್ ಇವೆ. ಕಳೆದ 15 ದಿನಗಳಿಂದ ಇಲ್ಲಿ ನೀರು ಬಂದಿರೋ ಕಾರಣಕ್ಕೆ ಎಲ್ಲ ಅಂಗಡಿಗಳು ಬಂದ್ ಮಾಡಲಾಗಿದೆ. ಹಬ್ಬದ ಸಮಯದಲ್ಲಿ ವ್ಯಾಪಾರ ಮಾಡಬೇಕು ಅಂತ ಹೇಳಿ ಅವರೆಲ್ಲ ಮೆಟೀರಿಯಲ್ ಹಾಕೊಂಡಿದ್ರು. ಆದರೆ ಎಲ್ಲವೂ ಜಲಾವೃತವಾಗಿರೋ ಕಾರಣದಿಂದಾಗಿ ಅವರಿಗೆ ಏನು ಮುಂದೆ ಏನು ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಇರುವಂಥದ್ದು. ಅಲ್ಲಿ ಮುಂಭಾಗದಲ್ಲಿ ನೋಡ್ತಿರ್ಬೋದು, ಇದು ಊರಿಗೆ ಬರುವಂಥ ಪ್ರಮುಖ ವೃತ್ತ, ಇದು ಸಹಿತ ಜಲಾವೃತವಾಗಿರುವಂಥದ್ದು. ಅಲ್ಲಿ ಮನೆಗಳು, ಅಂಗಡಿಗಳು, ಹೋಟೆಲ್ಗಳಿವೆ, ಅವುಗಳು ಸಹಿತ ಎಲ್ಲ ಜಲಾವೃತವಿದೆ. ಇನ್ನು ಪಕ್ಕದಲ್ಲಿ ಮನೆಗಳು ಸಹಿತ ಇವೆ. ಅಲ್ಲಿ ಜನರು ಸಹಿತ ಮನೆವರೆಗೂ ನೀರು ಬಂದಿರೋದ್ರಿಂದಾಗಿ ಹೊರಗಡೆ ಬರೋದಕ್ಕಾಗದೆ ಮನೆಯಲ್ಲೇ ಕಾಯ್ತಾ ಇರುವಂಥ ಪರಿಸ್ಥಿತಿ. ಚಿಕ್ಕ ಮಕ್ಕಳು ಸಹಿತ ನೋಡ್ತಾ ಇರ್ಬೋದು, ಅವರೆಲ್ಲ ಮನೆ ಹೊರಗಡೆ ಯಾವಾಗ ನೀರು ಇಳಿತೆ ಅಂತ ಕಾಯ್ತಾ ಇದ್ದಾರೆ. ಕಳೆದ 15 ದಿನಗಳಿಂದ ಇದೇ ಪರಿಸ್ಥಿತಿ ವಿಜಯಪುರ ಜಿಲ್ಲೆಯ ಬಹುತೇಕ ಭೀಮಾ ನದಿ ಭಾಗದಲ್ಲಿ ಇರುವಂಥದ್ದು. ಅದರಲ್ಲೂ ಮಿರ್ಗಿ ಗ್ರಾಮದಲ್ಲಿ ಈ ಪರಿಸ್ಥಿತಿ ಕಳೆದ 15 ದಿನಗಳಲ್ಲಿ ಅಂಗಡಿಗಳೆಲ್ಲ ಬಂದಾಗಿರುವಂಥದ್ದು. ಹಬ್ಬದ ಸಮಯದಲ್ಲಿ ಒಳ್ಳೆ ವ್ಯಾಪಾರ ಆಗುತ್ತೆ ಅಂತ ಹೇಳಿ ಅವರೆಲ್ಲ ಕಾಯ್ಕೊಂಡಿದ್ರು. ಆದರೆ ಪ್ರವಾಹ ಅವ್ರಿಗೆಲ್ಲ ಸಮಸ್ಯೆಯನ್ನ ಮಾಡಿ ಅಂತ ಹೇಳ್ಬೋದು. ಈಗ ಗ್ರಾಮದಲ್ಲಿರುವಂಥ ಬಹುತೇಕ ಅಂಗಡಿಗಳು ಬಂದಾಗಿವೆ, ಯಾವ ಒಂದೇ ಅಂಗಡಿ ಸಹಿತ ಶುರು ಇಲ್ಲ. ಯಾಕಂದ್ರೆ ಎಲ್ಲವೂ ಜಲಾವೃತವಾಗಿರೋ ಕಾರಣದಿಂದಾಗಿ. ಜೊತೆಗೇನೆ ಗ್ರಾಮಸ್ಥರು ಸಹಿತ ಯಾವಾಗ ನೀರು ಇಳಿತೆ ಅಂತ ಕಾಯ್ತಾ ಇದ್ದಾರೆ. ಜೊತೆಗೆ ಪರಿಹಾರಕ್ಕೆ ಸಹಿತ ಆಗ್ರಹ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ದೇವಸ್ಥಾನ ಇದೆ. ಈಗ ನವರಾತ್ರಿ ಸಮಯ, ಕಳೆದ 9 ದಿನಗಳಿಂದ ಇಲ್ಲಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿತ್ತು. ಆದರೆ ನೀರು ಎಲ್ಲ ಕಡೆ ಆವೃತ ಆಗಿರೋದ ಕಾರಣದಾಗಿ ಅದರಲ್ಲಿ ಹಬ್ಬ ಮಾಡುವಂಥ ಪರಿಸ್ಥಿತಿ ಇರುತ್ತದೆ. ಈಗ ದೇವಸ್ಥಾನ ಅಲಂಕಾರ ಮಾಡಲಾಗಿದೆ, ಆದರೆ ಸುತ್ತವೂ ನೀರಿಡೋದ್ರಿಂದ ಅದರಲ್ಲೇ ಜನರು ಹೋಗೋದು ಬರುವಂಥ ಪರಿಸ್ಥಿತಿ ಇರುವಂಥದ್ದು. ಇದು ಕೇವಲ ಮಿರ್ಗಿ ಗ್ರಾಮದ ಮಾತ್ರ ಪರಿಸ್ಥಿತಿ ಅಲ್ಲ, ಭೀಮಾ ತೀರದ ಬಹುತೇಕ ಏನು ಭೀಮಾ ನದಿ ಪಾತ್ರದಲ್ಲಿರುವಂಥ ಬಹುತೇಕ ಗ್ರಾಮಗಳ ಪರಿಸ್ಥಿತಿ ಇದೇ ಆಗಿರುವಂಥದ್ದು. ಇಲ್ಲಿ ಜನರು ಆಗ್ರಹ ಮಾಡ್ತಿದ್ದಾರೆ, ನಮ್ಮ ಗ್ರಾಮವನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ. ಈಗ ಗ್ರಾಮಸ್ಥರನ್ನು ಮಾತಾಡ್ಸ್ಕೊಂಡು ಕೇಳ್ತೇನೆ. ಸರ್, ಈಗ ಗ್ರಾಮ ಶಿಫ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಮನವಿ ಮಾಡಿದ್ರು ಇಲ್ಲೋ ಏನು?
ಮನವಿ ಮಾಡಿದ್ದಾರೆ ಮೊನ್ನೆ.
ಮೊನ್ನೆ ಶಾಸಕರು ಬಂದಿದ್ದರು, ನಮ್ಮ ಕಂಪ್ಲೀಟ್ ಊರು ಸ್ಥಳಾಂತರ ಮಾಡತ್ತೆ ಮನವಿ ಮಾಡಿದೇವೆ ರೀ. ಅವರು ಅಧಿವೇಶನದ ನಿಂತು ಚರ್ಚೆ ಮಾಡಿ ಅದ್ರ ಬಗ್ಗೆ ವಿಚಾರ ಮಾಡಿದಂತ ಸ್ಪಂದನೆ ಮಾಡಿದಾರೆ. ಆದ್ರೆ ಅದು ಎಷ್ಟು ಆಗ್ತಾ ಬಿಡ್ತಾ ಇನ್ನೂ ಗೊತ್ತಿಲ್ಲ. ಅದ್ರ ತುರ್ತು ಈ ಪರಿಹಾರ ಆಗ್ಬೇಕಂದ್ರೆ ಈಗೇನು ಮುಳುಗಡೆ ಆಗ್ಯಾವ ಇವರಿಗೆಲ್ಲ ಒಂದು ಸರ್ಕಾರದಿಂದ ವ್ಯವಸ್ಥಿತವಾದ ಪರಿಹಾರ ಸಿಗಬೇಕು. ಬೆಳೆ ಭಾಳ ಹಾನಿಯಾಗಿವೆ. ಅದನ್ನು ನಾವು ಜಿಲ್ಲಾಡಳಿತಕ್ಕೆ ಅಥವಾ ಶಾಸಕರಿಗೆ, ಮುಖ್ಯಮಂತ್ರಿಗಳ ಮನವಿ ಮಾಡೋದೇನಂದ್ರೆ ನಮ್ಮೂರು ಕಂಪ್ಲೀಟ್ ಸ್ಥಳಾಂತರ ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ ಅವರಲ್ಲಿ. ಆಮೇಲೆ ಈ ಭೀಮಾ ಸಂತ್ರಸ್ತರಿಗೆ ಒಂದು ವಿಶೇಷವಾದ ಪ್ಯಾಕೇಜ್ ಘೋಷಣೆ ಮಾಡಬೇಕು ಸರ್ಕಾರದಿಂದ. ಪ್ರತಿ ವರ್ಷ ಇದು ಇಲ್ಲಿ ತ್ರಾಸ ಆಗ್ತಲ್ಲ, ಒಂದು ಪ್ಯಾಕೇಜ್ ಘೋಷಣೆ ಮಾಡಿದ್ರೆ ಈ ಸಂತ್ರಸ್ತರಿಗೆ ಒಂದು ಅನುಕೂಲ ಆಗ್ತದಂತ ನನ್ನ ಅಭಿಪ್ರಾಯ.
ಇದು ಗ್ರಾಮಸ್ಥರ ಮಾತು. ಏನು ಭೀಮಾ ನದಿಯಿಂದ ಪ್ರತಿ ವರ್ಷ ನಮಗೆ ಈ ರೀತಿ ಫ್ಲಡ್ ಎಫೆಕ್ಟ್ ಆಗ್ತಾ ಇದೆ, ಪ್ರತಿ ವರ್ಷನೂ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಸ್ಥಳೀಯ ಶಾಸಕರು ಮತ್ತು ಸಚಿವರು, ಸರ್ಕಾರ ಇದ್ರ ಬಗ್ಗೆ ಗಮನ ಕೊಟ್ಟು ಆದಷ್ಟು ಬೇಗ ಪರಿಹಾರನ ಕೊಡಬೇಕು ಮತ್ತು ಇದಕ್ಕೊಂದು ಶಾಶ್ವತ ಪರಿಹಾರನ ಕಲ್ಪಿಸಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಗುರುರಾಜ್, News18 Kannada, Vijayapura.